ಎಲ್ರಿಗೂ ನಮಸ್ಕಾರ, welcome back to my channel. ನಾನು ಮಾಣಿಕ್ಯ. ಇವತ್ತು heerekai hupsamber ಹೇಗೆ ಮಾಡೋದಂತ ಹೇಳ್ಕೊಡ್ತಾ ಇದ್ದೀನಿ. ಮತ್ತು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ heerekai hupsamberಗೆ ಏನೇನು ಸಾಮಾನು ಬೇಕಂತ ನೋಡ್ಕೊಬರೋಣ. ಮತ್ತು ಇದು ಸ್ವಲ್ಪ ಡಿಫ್ರೆಂಟಾಗಿದೆ ಉಪ್ಪು ಸಾಂಬಾರು. ಏನು ಉಪ್ಪು ಸಾಂಬಾರು ಅಂತ ಅಂದ್ಕೋಬೇಡಿ, ಬನ್ನಿ ನೋಡೋಣ. ನೋಡಿ, ಹೀರೆಕಾಯಿನ ನಾನು ಮೀಡಿಯಮ್ ಸೈಜ್ ಹೀರೆಕಾಯಿ 2 ತಗೊಂಡಿದ್ದೀನಿ. ಇವಾಗ ತೊಳೆದು ಕಟ್ ಮಾಡ್ಕೊಂಡಿದ್ದೀನಿ ನಾನು ಹೀರೆಕಾಯಿನ. ಬೆಳ್ಳುಳ್ಳಿ 1, ಈರುಳ್ಳಿ 2 ತಗೊಂಡಿದ್ದೀನಿ ಮೀಡಿಯಮ್ ಸೈಜ್ದು. ಮತ್ತು ಸಾಸಿವೆ ಒಗ್ಗರಣೆಗೆ, ಅಡುಗೆ ಎಣ್ಣೆ ಒಗ್ಗರಣೆಗೆ, ತೊಗರಿಬೇಳೆ ಸಾಂಬಾರಿಗೆ, ಮೆಣಸಿನ್ಕಾಯಿ ಒಗ್ಗರಣೆಗೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇದಿಷ್ಟು heerekai sambarಗೆ ಬೇಕಾಗಿರುವಂಥ ಸಾಮಾನುಗಳು. ಮತ್ತು ಇಲ್ಲಿ ಫ್ರೆಂಡ್, ನಾನು ಅಡುಗೆ ಅರಿಶಿನ, ಹರಳೆಣ್ಣೆ 2 ತಗೊಂಡಿದ್ದೀನಿ. ಇದು ಯಾಕಂದರೆ ಬೇಳೆ ಬೇಯಲ್ಲ ಅನ್ನೋದಕ್ಕೋಸ್ಕರ ನಾನು ಅಡುಗೆ ಅರಿಶಿನ 1 ಸ್ಪೂನು ಮತ್ತು ಹರಳೆಣ್ಣೆನೂ ಅಷ್ಟೇ 1 ಸ್ಪೂನಷ್ಟು ಹಾಕ್ಕೊಂಡು ಬೇಳೆ ಬೇಯೋದಕ್ಕೆ ಹಾಕ್ತೀನಿ. ಅದಕ್ಕೋಸ್ಕರ ಇದೆರಡೂ ನಾನು ಯೂಸ್ ಮಾಡ್ತಾಯಿದ್ದೀನಿ ಉಪ್ಪು ಸಾಂಬಾರಿಗೆ. ಇವಾಗ ನಾನು ಮೊದಲಿಗೆ ಸ್ಟವ್ ಹಚ್ಕೋತಾ ಇದ್ದೀನಿ. ಸ್ಟವ್ ಹಚ್ಕೊಂಡು ಬೇಳೆ ಬೇಯೋದಕ್ಕೆ ಇಟ್ಕೋಬೇಕು ಫಸ್ಟು. ಬೇಳೆ ಬೆಂದ ನಂತರ ಆಮೇಲೆ ನಾನು ಹೀರೆಕಾಯಿನ ಬೇಯಿಸ್ಕೋತೀನಿ. ನಾನು ಈ ಕುಕ್ಕರ್ಗೆ ಒಂದು ಕಾಲು ಭಾಗದಷ್ಟು ನೀರು ಹಾಕೋತೀನಿ ಅಷ್ಟೇ ಬೇಳೆ ಬೇಯೋದಕ್ಕೋಸ್ಕರ. ಆಮೇಲೆ ಎಷ್ಟು ನೀರು ಬೇಕು ಉಪ್ಪು ಸಾಂಬಾರಿಗೆ ಅಷ್ಟನ್ನು ನಾನು ಜಾಸ್ತಿ ಮಾಡ್ಕೋತೀನಿ. ಇವಾಗ ನೋಡಿ, ಇಷ್ಟು ಹಾಕಿದ್ದೀನಿ ನಾನು ನೀರನ್ನ. ಮತ್ತು ಇವಾಗ ತೊಗರಿಬೇಳೆ ಹಾಕ್ತಾಯಿದ್ದೀನಿ. ತೊಗರಿಬೇಳೆ ಆದ ನಂತರ ನಾನು ಹೇಳ್ದೆ ಅಲ್ವಾ, ಅಡುಗೆ ಅರಿಶಿನ ಮತ್ತು ಹರಳೆಣ್ಣೆ ಎರಡೂ ಒಂದೊಂದು ಸ್ಪೂನಷ್ಟು ಹಾಕೋತೀನಿ ಅಂತ. ಆ ಥರ ಹಾಕ್ಕೊಂಡು ವಿಸಲ್ ಬರ್ಸ್ಕೋಬೇಕು. ನಾನಿವಾಗ ಅಡುಗೆ ಅರಿಶಿನ ಮತ್ತು ಹರಳೆಣ್ಣೆ ಎರಡೂ ಬೇಳೆ ಬೇಯೋದಕ್ಕೆ ಹಾಕಬೇಕು ಅಂದೆ ಅಲ್ವಾ, ಆ ಥರ ಹಾಕ್ಕೊಂಡ್ರೆ ನಾವು ಜಾಸ್ತಿ ಬೇಳೆನ ವಿಸಲ್ ಬರ್ಸೋವಂಥ ಅವಶ್ಯಕತೆ ಇರಲ್ಲ. 2 ಅಥವಾ 1 ವಿಸಲ್ಗೆ ಬೇಳೆ ನೀಟಾಗಿ ಬೆಂದಿರುತ್ತೆ. ನಾನು ಇಲ್ಲಿ ಒಂದು ವಿಸಲ್ಗೆ ಆಫ್ ಮಾಡ್ಕೋತೀನಿ. ಇವಾಗ ಬೇಳೆ ಆಲ್ರೆಡಿ ನೀಟಾಗಿ ಬೆಂದಿರುತ್ತೆ. ಇವಾಗ ನಾನು ಹೀರೆಕಾಯಿನ ಇವಾಗ ಲಾಸ್ಟಲ್ಲಿ ಹಾಕ್ಬಿಟ್ಟು ಒಂದು ವಿಸಲ್ ಅಷ್ಟು ಬರ್ಸ್ಕೋತೀನಿ. ಇವಾಗ ನೋಡಿ, ಬೇಳೆ ನೀಟಾಗಿ ಬೆಂದಿದೆ. ನೋಡಿ, ಇಷ್ಟು ಬೆಂದರೆ ಸಾಕು ಬೇಳೆ. ಸ್ವಲ್ಪ ಅರ್ಧಂಬರ್ಧ ಥರ ಈ ಥರ ಬೆಂದರೆ ನೀಟಾಗಿ ಚೆನ್ನಾಗಿರುತ್ತೆ. ಬೇಳೆ ಕಟ್ಟು ಇರುತ್ತೆ ಮತ್ತು ತಿನ್ನೋದಕ್ಕೆ ಬೇಳೆನೂ ಸಿಗುತ್ತೆ. ಆ ಥರ ಇದ್ದರೆ ಸರಿ ಉಪ್ಪು ಸಾಂಬಾರಿಗೆ. ಇವಾಗ ಹೀರೆಕಾಯಿ ಮತ್ತು ಉಪ್ಪು ಎರಡೂ ಹಾಕ್ಬಿಟ್ಟು ಇವಾಗ ನೀರು ಎಷ್ಟು ಬೇಕು ನಮಗೆ ಉಪ್ಪು ಸಾಂಬಾರಿಗೆ ಅಷ್ಟು ನೀರು ಜಾಸ್ತಿ ಮಾಡಿಕೊಂಡು ಇವಾಗ ಮತ್ತೆ ಒಂದು ವಿಸಲ್ಗೆ ಹಾಕ್ತಾಯಿದ್ದೀನಿ ನಾನು.
ಇಲ್ಲಿ ನಾನು ಉಪ್ಪು ಸಾಂಬಾರಿಗೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಇದೇ ಸ್ವಲ್ಪ ಡಿಫ್ರೆಂಟ್ ಅಂದರೆ ಉಪ್ಪು ಸಾಂಬಾರು ಮಾಡ್ತಾ ಇರೋ ರೀತಿ. ಯಾವ ಥರ ಈಗ ಇಲ್ಲ ಅಂದಿದ್ರೆ ನಾನು ಇದನ್ನು ವಿಡಿಯೋ ಮಾಡಿ ಹಾಕ್ತಾನೆ ಇರಲಿಲ್ಲ. ಇದು ಏನು ಉಪ್ಪು ಸಾಂಬಾರು ಮಾಡೋದು ಒಂದು ದೊಡ್ಡ ವಿಚಾರನ ಅಂತ ಹೇಳಿ. ಒಂದು ಸಲ ಈ ಥರ ಉಪ್ಪು ಸಾಂಬಾರಿಗೆ ಅಂದರೆ ಪೂರ್ತಿ ಸಾಂಬಾರಿಗೆ ಅಂದರೆ ಸೊಪ್ಪೆಲ್ಲ ಸಪ್ರೇಟ್ ತಗೊಂಡು ಒಗ್ಗರಣೆ ಮಾಡೋದೇ ಬೇರೆ. ಇವಾಗ ಪೂರ್ತಿ ಎಲ್ಲ ಸಾಂಬಾರೆಲ್ಲನೂ ಹಂಗೇ ಇರುತ್ತೆ. ಅದೇ ಸಾಂಬಾರಿಗೆ ಒಟ್ಟಾರೆ ಒಂದೇ ಸತಿ ಇದನ್ನು ಒಗ್ಗರಣೆ ಮಾಡಿ ಆ ಸಾಂಬಾರಿಗೆ ಪೂರ್ತಿ ಮಿಕ್ಸ್ ಮಾಡೋದು, ಸೊಪ್ಪೆಲ್ಲ ಇರೋ ಹಂಗೇನೆ. ನಾನಿಲ್ಲಿ ಹೀರೆಕಾಯಿ ಸಾಂಬಾರಿಗೆ ಹಂಗೆ ಮಾಡ್ತಾಯಿದ್ದೀನಿ. ನೀವು ಅಷ್ಟೇ ಫ್ರೆಂಡ್, ಯಾವುದಾದ್ರೂ ಆಗ್ಬೋದು ಉಪ್ಪು ಸಾಂಬಾರುಗಳು, ಅದಕ್ಕೆಲ್ಲನೂ ಈ ಥರ ಒಗ್ಗರಣೆ ಮಾಡಿಕೊಂಡು ಊಟ ಮಾಡಿ, ಟೇಸ್ಟ್ ಚೆನ್ನಾಗಿರುತ್ತೆ ಉಪ್ಪು ಸಾಂಬಾರು. ಇವಾಗ ಎಣ್ಣೆ ಕಾದಿದೆ. ಇವಾಗ ನಾನು ಸಾಸಿವೆ ಮತ್ತು ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಇದಿಷ್ಟನ್ನು ಒಗ್ಗರಣೆಗೆ ಹಾಕೋತೀನಿ. ಯಾರು ಈ ಥರ ಟ್ರೈ ಮಾಡ್ತೀರೋ ಉಪ್ಪು ಸಾಂಬಾರನ್ನ ಅವರು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಯಾವ ಥರ ಟೇಸ್ಟ್ ಬಂತು ಸಾಂಬಾರು ಅಂತ ಹೇಳಿ. ಇದೇ ಉಪ್ಪು ಸಾಂಬಾರಿಗೆ ನಾವು ಎಲ್ಲ ಸಾಂಬಾರೆಲ್ಲ ಮಾಡಬೇಕಾದ್ರೆ ಇವಾಗ ಉಪ್ಪು ಸಾಂಬಾರು ಖಾರ ಇರುತ್ತೆ ಅಲ್ವಾ, ಅದನ್ನು ಒಂದು ಸ್ಪೂನಷ್ಟು ಸ್ವಲ್ಪ ಉಪ್ಪು ಸಾಂಬಾರಿಗೆ ಮಿಕ್ಸ್ ಮಾಡಿದ್ರೆ ಇನ್ನೂ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇವಾಗ ಸಾಸಿವೆ ಮತ್ತು ಬೆಳ್ಳುಳ್ಳಿ ಎರಡೂ ಆಗಿದೆ. ಇವಾಗ ಇದು ಫ್ರೈ ಆದ ನಂತರ ನಾವು ಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಎರಡನ್ನೂ ಹಾಕೋಬೇಕು. ಮೆಣಸಿನ್ಕಾಯಿ ಏನಕ್ಕೆ ಹಾಕ್ತಾಯಿದ್ದೀನಿ ಅಂದರೆ ಫ್ಲೇವರ್ ಚೆನ್ನಾಗಿರುತ್ತೆ. ಮತ್ತು ಇನ್ನೂ ಒಂದೇನೆಂದರೆ ಇವಾಗ ನಾವು ಉಪ್ಪು ಸಾಂಬಾರು ಖಾರ ಇಲ್ಲ ಅಂತ ಅಂದ್ರೂ ಇವಾಗ ಒಗ್ಗರಣೆಗೆ ಮೆಣಸಿನ್ಕಾಯಿ ಹಾಕಿರ್ತೀವಿ ಅಲ್ವಾ, ಅದನ್ನೇ ನಾವು ಮಿಕ್ಸ್ ಮಾಡ್ಕೊಂಡು ಊಟ ಮಾಡ್ಬೋದು, ಟೇಸ್ಟ್ ಚೆನ್ನಾಗಿರುತ್ತೆ. ನನಗೆ ಉಪ್ಪು ಸಾಂಬಾರು ಖಾರಕ್ಕಿಂತನೂ ಸ್ವಲ್ಪ ಹಸಿಮೆಣಸಿನ್ಕಾಯಿ ಈ ಥರ ಸಾಂಬಾರಿಗೆ ಮಿಕ್ಸ್ ಮಾಡ್ಕೊಂಡು ತಿನ್ನೋದು ಅಂತ ಅಂದ್ರೇ ತುಂಬ ಇಷ್ಟ. ಹಾಗಾಗಿ ನಾನು ಜಾಸ್ತಿ ಈ ಥರ ಉಪ್ಪು ಸಾಂಬಾರುಗಳಿಗೆಲ್ಲ ಈ ಥರ ಹಸಿಮೆಣಸಿನ್ಕಾಯಿನ ಒಗ್ಗರಣೆಗೆ ಜಾಸ್ತಿ ಯೂಸ್ ಮಾಡ್ಕೋತೀನಿ ನಾನು. ನೆಕ್ಸ್ಟು ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಇವಾಗ ಫ್ರೆಂಡ್ಸ್, ಈರುಳ್ಳಿ ಎಲ್ಲ ಫ್ರೈ ಆದ ನಂತರ ನಾವು ಉಪ್ಪು ಸಾಂಬಾರು ರೆಡಿಯಾಗಿರುತ್ತೆ ಅಲ್ವಾ, ಆ ಉಪ್ಪು ಸಾಂಬಾರನ್ನ ನಾವು ಈ ಒಗ್ಗರಣೆಗೆ ಹಾಕೋಬೇಕು. ಹಾಕೊಂಡ ನಂತರ ಒಂದು ಕುದಿ ಬಂದರೆ ಸಾಕು ಉಪ್ಪು ಸಾಂಬಾರು. ಆಮೇಲೆ ನಾವು ಬೇಕು ಅಂದರೆ ಖಾರ ಆ್ಯಡ್ ಮಾಡ್ಕೋಬೋದು. ಉಪ್ಪು ಸಾಂಬಾರು ಖಾರ ಇರುತ್ತೆ ಅಲ್ವಾ, ಅದನ್ನು 1 ಟೇಬಲ್ ಸ್ಪೂನಷ್ಟು ನಾನು ಆವಾಗಲೇ ಹೇಳ್ದೆ ಅಲ್ವಾ, ಆ ಥರ ಉಪ್ಪು ಸಾಂಬಾರಿಗೆ ಮಿಕ್ಸ್ ಮಾಡಿಬಿಟ್ಟು ಎಲ್ಲನೂ ಒಟ್ಟಿಗೆ ಮಿಕ್ಸ್ ಮಾಡಿಬಿಡೋದು ಉಪ್ಪು ಸಾಂಬಾರನ್ನೆಲ್ಲ. ಆವಾಗ ಟೇಸ್ಟ್ ಚೆನ್ನಾಗಿರುತ್ತೆ. ಮತ್ತು ನಾವು ಊಟ ಮಾಡಬೇಕಾದ್ರೆ ಇನ್ನೂ ಒಂದೇನಂತ ಅಂದರೆ, ಇವಾಗ ನಾವು ಜಾಸ್ತಿ ಖಾರ ಯೂಸ್ ಮಾಡ್ತೀವಿ ಅಂದರೆ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಟೇಸ್ಟಿಗೆ ನಾವು ಖಾರ ಹಾಕೋಬೋದು. ಬೇಡ ನಮಗಿಷ್ಟೇ ಸಾಕು ಅಂದ್ರೂ ಕರೆಕ್ಟಾಗಿರುತ್ತೆ ಟೇಸ್ಟು, ಊಟ ಮಾಡ್ಬೋದು. ಇವಾಗ ನಾನು ಈ ಒಗ್ಗರಣೆಗೆ ಸಾಂಬಾರು ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಮಿಕ್ಸ್ ಮಾಡಿಕೊಂಡು ಒಂದು ಕುದಿ ಬರೋವರೆಗೂ ನಾವು ಬೇಯಿಸ್ಕೋಬೇಕು.
ಇವಾಗ ನಾನು ಬಾಣಲಿಗೆನೆ ಉಪ್ಪು ಸಾಂಬಾರೆಲ್ಲನೂ ಹಾಕೋಬಿಡ್ತೀನಿ. ಹಾಕ್ಕೊಂಡು ಒಂದು ಕುದಿ ಬಂದರೆ ಅಲ್ಲಿಗೆ ಉಪ್ಪು ಸಾಂಬಾರು ರೆಡಿ ಆಯಿತು. ಫ್ರೆಂಡ್ಸ್, ಇಷ್ಟೊತ್ತವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಮತ್ತು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.